ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ vaidyshree chanabasavanna, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಐರನ್ನ ಪ್ರಮುಖ ಪಾತ್ರ ಏನು ದೇಹಕ್ಕೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಐರನ್ ಎಷ್ಟು ಮುಖ್ಯ ದೇಹಕ್ಕೆ ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆ ಮಾಹಿತಿ. ಮೊದಲೇದಾಗಿ ಈ ಐರನ್ ನಮ್ಮ ದೇಹಕ್ಕೆ ಯಾಕೆ ಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಐರನ್ನ ಪ್ರಮಾಣ ನಮ್ಮ ದೇಹದಲ್ಲಿ ಏನು ಮಾಡ್ತದೆ ಅಂತ ಹೇಳಿದ್ರೆ, ರಕ್ತ ಸಂಚಲನೆಗೆ, ದೇಹದಲ್ಲಿ ರಕ್ತ ಸರಬರಾಜಿಗೆ, ಬ್ಲಡ್ ಸರ್ಕ್ಯುಲೇಷನ್ಗೆ ಏನಾಗ್ತದೆ, ತುಂಬ ಮುಖ್ಯವಾದ ಕೆಲಸವನ್ನು ಮಾಡ್ತದೆ, ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಐರನ್ ಡೆಫಿಷಿಯನ್ಸಿ ಇತ್ತು ಅಂತ ಹೇಳಿದ್ರೆ ಅವರಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ ಆಗ್ತದೆ. ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ ಆದರೆ ಏನಾಗ್ತದೆ, ಹೃದಯಕ್ಕೆ ಸಮಸ್ಯೆ ಆಗ್ತದೆ, ಕಿಡ್ನಿಗೆ ಸಮಸ್ಯೆ ಆಗ್ತದೆ, ನರಗಳ ದೌರ್ಬಲ್ಯತೆ ಬರ್ತದೆ. ಅಂದರೆ ದೇಹಕ್ಕೆ ತುಂಬ ಮುಖ್ಯವಾದ ಕೆಲಸ, ಮುಖ್ಯವಾದ ಒಂದು ಅಂಶ ರಕ್ತ. ಹೌದು, ರಕ್ತ ಸರಿಯಾಗಿ ಸರಬರಾಜು ಆಗದೇ ಇದ್ದರೆ ಏನಾಗ್ತದೆ, ಹಲವಾರು ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗ್ತಾ ಹೋಗ್ತದೆ. ಹೀಗಾಗಿ ಈ ರಕ್ತ ದೇಹದಲ್ಲಿ ಸರಿಯಾಗಿ ಸರಬರಾಜು ಆಗಬೇಕು, ದೇಹದ ಪ್ರತಿ ಭಾಗಕ್ಕೂ ರಕ್ತ ಸಂಚಲನೆ ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ಐರನ್ನ ಪಾತ್ರ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇನ್ನು ನಾವು ತಿಳ್ಕೊಬೇಕು, ದೇಹದಲ್ಲಿ ಐರನ್ ತಾನಾಗಿ ಪ್ರೊಡ್ಯೂಸ್ ಆಗೋದಿಲ್ಲ, ಅದನ್ನು ನಾವು ಏನು ಮಾಡಬೇಕು, ಹೊರಗಲಿಂದಾನೇ ತೆಗೆದುಕೊಳ್ಬೇಕು. ಹೀಗಾಗಿ ಈ ಐರನ್ ಏನು ಮಾಡ್ತದೆ, ರೆಡ್ ಬ್ಲಡ್ ಸೆಲ್ಗಳು, ದೇಹದಲ್ಲಿ ಕೆಂಪು ರಕ್ತ ಕಣಗಳು ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಉತ್ಪಾದನೆಗೆ, ಅದು ಒಂದು ಉತ್ಪತ್ತಿ ಆಗಬೇಕು ದೇಹದಲ್ಲಿ ಅಂತ ಹೇಳಿದ್ರೆ ಈ ಒಂದು ಐರನ್ನು ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಹೀಗಾಗಿ ಒಂದು ದೇಹದಲ್ಲಿ ರಕ್ತ ಸರಬರಾಜು ಆಗಬೇಕು ಅಂತ ಹೇಳಿದ್ರೆ, ಇನ್ನೊಂದು ದೇಹದಲ್ಲಿ ರೆಡ್ ಬ್ಲಡ್ ಸೆಲ್ಗಳು ಅಂದರೆ ಕೆಂಪು ರಕ್ತ ಕಣಗಳು ಉತ್ಪಾದನೆ ಆಗಬೇಕು ಅಂತ ಹೇಳಿದ್ರೆ ಈ ಐರನ್ನ ಪ್ರಮಾಣ ದೇಹದಲ್ಲಿ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಈಗ ನೋಡಿ, ಯಾರಿಗಾದರೂ ದೇಹದಲ್ಲಿ ರಕ್ತ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಏನಾಗ್ತದೆ, ಏನು ಮಾಡ್ತಾರೆ, ಐರನ್ ಸಪ್ಲಿಮೆಂಟ್ಗಳನ್ನು ಕೊಡ್ತಾರೆ ಹೆಚ್ಚು. ಯಾಕಂತ ಹೇಳಿದ್ರೆ ಈ ಐರನ್ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಂಡಾಗ ಏನಾಗ್ತದೆ, ರಕ್ತ ಕಣಗಳ ಉತ್ಪಾದನೆ ದೇಹದಲ್ಲಿ ಹೆಚ್ಚಾಗ್ತದೆ. ಹೀಗಾಗಿ ಯಾರಿಗೆ ದೇಹದಲ್ಲಿ ರಕ್ತ ಕಡಿಮೆ ಇದೆ ಅಂದ ತಕ್ಷಣ ಏನು ಮಾಡ್ತಾರೆ, ಐರನ್ ಸಪ್ಲಿಮೆಂಟ್ಗಳನ್ನು, ಸಿರಪ್ಗಳನ್ನು, ಟ್ಯಾಬ್ಲೆಟ್ಗಳನ್ನು ಏನು ಮಾಡ್ತಾರೆ, ಈ ಐರನ್ ಕಂಟೆಂಟ್ ಇರುವಂತಹ ಟ್ಯಾಬ್ಲೆಟ್ಗಳನ್ನು, ಸಿರಪ್ಗಳನ್ನು, ಮೆಡಿಸಿನ್ಗಳನ್ನು ಹೆಚ್ಚು ನಾವು ತೆಗೆದುಕೊಳ್ತೇವೆ. ಹೀಗಾಗಿ ಈ ಐರನ್ ಅನ್ನೋ ಅಂಶ ತುಂಬ ಮುಖ್ಯವಾಗಿ ಕೆಲಸ ಮಾಡ್ತದೆ. ಇನ್ನು ದೇಹದಲ್ಲಿ ತುಂಬ ಸಹಜವಾಗಿ ನ್ಯಾಚುರಲ್ ಆಗಿ ನಾವು ಐರನ್ನ ಹೆಚ್ಚು ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಆಹಾರ ಪದಾರ್ಥಗಳನ್ನ ನಾವು ತೆಗೆದುಕೊಳ್ಬೇಕು? ಮೊದಲೇದಾಗಿ ಬೀಟ್ರೂಟು. ಬೀಟ್ರೂಟ್ರಲ್ಲಿ ಐರನ್ನ ಪ್ರಮಾಣ ಹೆಚ್ಚಾಗಿದೆ. ಯಾರಿಗೆ ರಕ್ತಹೀನತೆ ಕೊರತೆ ಇದೆ, ಯಾರಿಗೆ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ ಇದೆ, ಯಾರಿಗೆ ಈ ಬ್ಲಾಕೇಜ್ಗಳಾಗ್ತಾ ಇದೆ ಅಂಥವ್ರು ನೀವೇನು ಮಾಡಬೇಕು, ಬೀಟ್ರೂಟ್ ಜ್ಯೂಸನ್ನು ಸೇವಿಸಬೇಕು. ಬೀಟ್ರೂಟ್ ಜ್ಯೂಸನ್ನು ಸೇವಿಸೋದ್ರಿಂದ ರಕ್ತ ಶುದ್ಧಿಯೂ ಕೂಡ ಆಗ್ತದೆ, ರಕ್ತ ಸರಬರಾಜಿಗೆ ಸಹಾಯ ಆಗ್ತದೆ, ಐರನ್ನ ಒಂದು ಪ್ರಮಾಣವನ್ನು ದೇಹದಲ್ಲಿ ಇದು ಹೆಚ್ಚು ಮಾಡ್ತದೆ. ಇನ್ನು ಇದ್ರ ಜೊತೆ ನೀವೇನು ಮಾಡಬೇಕು, ನುಗ್ಗೆ ಸೊಪ್ಪಿನ ಜ್ಯೂಸು, ನುಗ್ಗೆಕಾಯಿನೂ ಕೂಡ ಸೇವಿಸ್ಬೋದು. ಅದ್ರ ಜೊತೆಗೆ ಈ ನುಗ್ಗೆ ಸೊಪ್ಪು ಏನು ಬರ್ತದೆ ಅದರ ಜ್ಯೂಸನ್ನು ಸೇವಿಸೋದ್ರಿಂದ ನಿಮ್ಮ ಈ ಐರನ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ದೇಹದಲ್ಲಿ ಐರನ್ನ ಪ್ರಮಾಣ ಹೆಚ್ಚಾಗ್ತಾ ಬರ್ತದೆ. ಇನ್ನು ಈ ಲೀಫಿ ವೆಜಿಟೇಬಲ್ಸ್ಗಳಲ್ಲಿ, ಅದರಲ್ಲಿ ಪಾಲಕ್ಕಲ್ಲಿ ಕೂಡ ತುಂಬ ಹೆಚ್ಚಾಗಿ ಸಿಗ್ತದೆ ನಿಮಗೆ. ಇನ್ನು ಅದ್ರ ಜೊತೆಗೆ ಗ್ರೀನ್ ಗ್ರಾಸ್, ವೀಟ್ ಗ್ರಾಸು, ಈ ವೀಟ್ ಗ್ರಾಸಲ್ಲೂ ಕೂಡ ಏನಿರ್ತದೆ, ಐರನ್ ಪ್ರಮಾಣ ಹೆಚ್ಚಾಗಿರ್ತದೆ. ನೀವೇನು ಮಾಡಬೇಕು, ವೀಟ್ ಗ್ರಾಸ್ ಸಿಕ್ಕರೆ ಒಳ್ಳೆಯದು, ಇಲ್ಲಾಂದರೆ ಈ ಮಿಕ್ಕಿದ ಎಲ್ಲ ಆಹಾರ ಪದಾರ್ಥಗಳನ್ನ ನೀವು ಬಳಸ್ಬೋದು. ವೀಟ್ ಗ್ರಾಸನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೂಡ ನಿಮ್ಮ ಈ ಐರನ್ನ ಕೊರತೆ ಏನಾಗ್ತದೆ, ಕಡಿಮೆ ಆಗ್ತಾ ಬರ್ತದೆ. ಇದ್ರ ಜೊತೆಗೆ ಉತ್ತತ್ತಿ ಆಗಿರ್ಬೋದು, ಆಳ್ವೆ ಆಗಿರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಕಡೆ ಆಳ್ವೆನ ಹೆಚ್ಚಾಗಿ ಬಳಸ್ತಾರೆ. ಇನ್ನು ಈ ಗರ್ಭಿಣಿಯಾದಂಥ ಸ್ತ್ರೀ ಅಲ್ಲ, ಗರ್ಭಿಣಿಯರಿಗೆ, ಅದ್ರ ಜೊತೆಗೆ ಇನ್ನು ಹೆಚ್ಚು ಬಾಣಂತಿಯರಿಗೆ ಏನು ಮಾಡ್ತಾರೆ, ಈ ಆಳ್ವೆಯನ್ನು ಪ್ರತಿನಿತ್ಯ ಕೊಡ್ತಾರೆ. ಕಾರಣ ಏನಂತ ಹೇಳಿದ್ರೆ, ಹೆರಿಗೆ ಸಮಯದಲ್ಲಿ ಹೆಚ್ಚು ರಕ್ತಸ್ರಾವ ಆಗಿರೋದ್ರಿಂದ ಅವರಲ್ಲಿ ಏನಾಗಿರ್ತದೆ, ರಕ್ತದ ಪ್ರಮಾಣ ಕಡಿಮೆ ಆಗಿರ್ತದೆ. ಹೀಗಾಗಿ ಪ್ರತಿನಿತ್ಯ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಬಾಣಂತನದ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಆಳ್ವೆಯನ್ನು ಹೆಚ್ಚಾಗಿ ಕೊಡುವಂಥದ್ದು, ಬೆಲ್ಲದ ಪದಾರ್ಥಗಳನ್ನ ಹೆಚ್ಚಾಗಿ ಕೊಡುವಂಥದ್ದು. ಬೆಲ್ಲವನ್ನು ಸೇವಿಸೋದ್ರಿಂದ ಕೂಡ ಐರನ್ನ ಪ್ರಮಾಣ ಹೆಚ್ಚಾಗ್ತದೆ, ಇದರಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗ್ತದೆ. ಹೀಗಾಗಿ ನಿಮ್ಗೇನಾರು ಆ ರೀತಿ ಸಮಸ್ಯೆ ಇದ್ದರೆ ನೀವೇನು ಮಾಡಬೇಕು, ಆಳ್ವಿಯನ್ನು ಸೇವಿಸಬೇಕು. ಆಳ್ವಿಯನ್ನು ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿದ್ರೆ, ರಾತ್ರಿನೇ ಒಂದು 2 ಸ್ಪೂನಷ್ಟು ಸಾಕು ಒಬ್ಬರಿಗೆ ಅಂತ ಹೇಳಿದ್ರೆ. ಒಂದು 2 ಸ್ಪೂನ್ ಆಳ್ವಿನ ರಾತ್ರಿ ನೀರಲ್ಲಿ ಚೆನ್ನಾಗಿ ತೊಳೆದು ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ಕುದಿಸಿ ಅದಕ್ಕೆ ಬೆಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಸೇವಿಸೋದ್ರಿಂದ ನಿಮ್ಮ ಈ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಇದ್ರ ಜೊತೆಗೆ ಚಿಕ್ಕು ಹಣ್ಣು, ಚಿಕ್ಕು ಹಣ್ಣಲ್ಲೂ ಕೂಡ ಐರನ್ನ ಪ್ರಮಾಣ ಹೆಚ್ಚಾಗಿದೆ. ನೀವು ಪ್ರತಿನಿತ್ಯ ಚಿಕ್ಕುವನ್ನು ಸೇವಿಸುವಂಥದ್ದು, ಖರ್ಜೂರವನ್ನು ಸೇವಿಸುವುದು, ಅಥವಾ ಸಿಗದ ಉತ್ತತ್ತಿಯನ್ನು ಕೂಡ, ಅಂದರೆ ಡ್ರೈ ಡೇಟ್ಸ್ ಅಂತ ನೀವೇನು ಹೇಳ್ತೀರಿ, ಅದನ್ನು ಕೂಡ ಸೇವಿಸೋದ್ರಿಂದ ಈ ಐರನ್ನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಅದ್ರ ಜೊತೆಗೆ ನೀವು ಇನ್ನೊಂದು ಏನು ಮಾಡ್ಕೋಬೋದು ಅಂತ ಹೇಳಿದ್ರೆ, ಬೀಟ್ರೂಟ್ ಜೊತೆಗೆ ನೀವು ಕ್ಯಾರೆಟ್ ಮತ್ತು ಬೆಟ್ಟದ ನೆಲ್ಲಿಕಾಯನ್ನು ಸೇರಿಸ್ಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ ಕೂಡ ನಮ್ಮ ಈ ಟಾಕ್ಸಿಸಿಟಿ ಸಮಸ್ಯೆ ಕಡಿಮೆ ಆಗ್ತದೆ. ಅದರ ಜೊತೆಗೆ ಐರನ್ನ ಪ್ರಮಾಣ ಹೆಚ್ಚಾಗ್ತದೆ. ಇವೆಲ್ಲ ಮನೆಮದ್ದುಗಳನ್ನ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ, ನಮ್ಮ ಐರನ್ನ ಒಂದು ಕೊರತೆ ಅಂದರೆ ಕಬ್ಬಿಣಾಂಶದ ಕೊರತೆ ಕಡಿಮೆ ಆಗ್ತದೆ. ಅದರ ಜೊತೆಗೆ ಏನಾಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗ್ತದೆ, ಈ ಬ್ಲಾಕೇಜ್ಗಳ ಸಮಸ್ಯೆ ಬರೋದಿಲ್ಲ. ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗದೆ ಇದ್ದರೆ ಏನಾಗ್ತದೆ, ಹೃದಯಕ್ಕೆ ಸಮಸ್ಯೆ ಆಗ್ತದೆ, ಕಿಡ್ನಿಗೆ ಸಮಸ್ಯೆ ಆಗ್ತದೆ, ನರಗಳಲ್ಲಿ ದೌರ್ಬಲ್ಯತೆ ಕಂಡು ಬರ್ತದೆ. ಸೇರಬೇಕಾದ ಜಾಗಕ್ಕೆ ಸರಿಯಾಗಿ ರಕ್ತ ಸೇರದೆ ಹೋದರೆ ಏನಾಗ್ತದೆ, ಅದು ಅಲ್ಲಿ ಅಲ್ಲಿ ಹೆಪ್ಪುಗಟ್ಟಿ ಏನಾಗ್ತದೆ, ಹಲವಾರು ರೀತಿಯ ರೋಗಗಳಿಗೆ ಕಾರಣ ಆಗ್ತದೆ. ಇದೇನಾಗ್ತದೆ, ಹೃದಯದ ಮೇಲೆ ಹೆಚ್ಚು ಒತ್ತಡವನ್ನು ಉಂಟು ಮಾಡ್ತದೆ. ಹೀಗಾಗಿ ರಕ್ತ ಸರಬರಾಜು ಆಗುವಂಥದ್ದು, ಬ್ಲಡ್ ಸೆಲ್ಗಳು ಸರಿಯಾಗಿ ದೇಹದಲ್ಲಿ ಬಿಡುಗಡೆ ಆಗುವಂಥದ್ದು ತುಂಬ ಮುಖ್ಯವಾದ ಕೆಲಸ. ಇದೆಲ್ಲ ಕೆಲಸವನ್ನು ಐರನ್ ಮಾಡೋದ್ರಿಂದ ಏನಾಗ್ತದೆ, ಐರನ್ ಪ್ರಮಾಣ ಇರುವಂಥ ಆಹಾರಗಳನ್ನು ನಾವು ಹೆಚ್ಚು ಸೇವಿಸಬೇಕು. ಡೆಫಿಷಿಯನ್ಸಿ ಇರೋರು ಏನು ಮಾಡಬೇಕು, ಹೆಚ್ಚು ಸೇವಿಸಬೇಕು. ಅದರ ಜೊತೆಗೆ ಹೊಟ್ಟೆ ಶುದ್ಧೀಕರಣಕ್ಕೂ ಕೂಡ ಮಹತ್ವ ಕೊಡಬೇಕು ಅನ್ನೋ ಮಾತನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.